ಆಗಮಿಸಿದರೆ ಅವರನ್ನು ಕೂಡ ನಾನು ಕಳಸ ತಾಲೂಕಿನ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆಯೇ ಮುಖ್ಯ ಲೆಕ್ಕಾಧಿಕಾರಿಯವರು, ಜಿಲ್ಲಾ ಪಂಚಾಯತ್ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ, ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಜಿಲ್ಲಾ ಪಂಚಾಯತ್ನ ಎಲ್ಲ ಗೌರವಾನ್ವಿತ ಅಧಿಕಾರಿಗಳು, ಹಾಗೆಯೇ ಎಲ್ಲ ಸಿಬ್ಬಂದಿಗಳು, ಹಾಗೆ ಪ್ರವಾಸೋದ್ಯಮ ಇಲಾಖೆಯ ಉಪ ನಿರ್ದೇಶಕರು ಇವರನ್ನು ಕೂಡ ನಾನು ಸ್ವಾಗತಿಸ್ತೇನೆ. ಹಾಗೆ ಬಂದಂತಹ ಎಲ್ಲ ಪಂಚಾಯತ್ ಅಭಿವೃದ್ಧಿಕಾರಿಗಳು, ಗ್ರಾಮ ಪಂಚಾಯತಿನ ಸಿಬ್ಬಂದಿಗಳು, ಹಾಗೆಯೇ ತಾಲೂಕ್ ಪಂಚಾಯತಿನ ಸಿಬ್ಬಂದಿಗಳು, ಹಾಗೆ ಎಲ್ಲ ಸ್ವಸಹಾಯ ಒಕ್ಕೂಟದ ಪದಾಧಿಕಾರಿಗಳು, ಹಾಗೇನೆ ಸದಸ್ಯರು, ಹಾಗೆ ಎಲ್ಲ ಸಾರ್ವಜನಿಕರನ್ನು ಕೂಡ ಈ ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಸಾರ್ವಜನಿಕರು, ಇವತ್ತು 2024 ಸಾರ್ವಜನಿಕ ಲೋಕಸಭಾ ಚುನಾವಣೆ, ಎಲ್ಲರೂ ಕೂಡ ಮತ ಚಲಾಯಿಸಬೇಕು, ಹೆಚ್ಚಿನ ಒಂದು ಮತ ಚಲಾವಣೆ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಬಹಳ ಉತ್ಸುಕರಾಗಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರು ಈ ಒಂದು ಕಳಸ ಗ್ರಾಮ ತಾಲೂಕಿನಲ್ಲಿ ಈ ಒಂದು ರಾಫ್ಟಿಂಗ್ ಮುಖಾಂತರ ಮತದಾನದ ಜಾಗೃತಿಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಬಹಳ ಖುಷಿ ಆಯಿತು ನಮಗೆ. ನಮ್ಮ ಕಳಸ ಮತ್ತು ಮೂಡಿಗೆರೆಗೆ ಸಂಬಂಧಪಟ್ಟ ಹಾಗೆ ಯಾವ ಕಾರ್ಯಕ್ರಮದಲ್ಲಿ ಕೂಡ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕಾರಿಗಳು ಭಾಗವಹಿಸಿರುವುದಿಲ್ಲ. ಆದರೆ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಅವರು ಆಕ್ಚುಲಿ ಅವರು ಭಾಗವಹಿಸಬಾಗಿತ್ತು, ಕಾರಣಾಂತರ ಅವರು ಭಾಗವಹಿಸಿಲ್ಲ. ಆದರೂ ಕೂಡ ಅವರ ಒಂದು ಲವಲವಿಕೆ ಮತ್ತು ಅವರ ಒಂದು ಪ್ರೋತ್ಸಾಹದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಉಪಕಾರ್ಯದರ್ಶಿಗಳು ಹಾಗೆ ಮುಖ್ಯ ಲೆಕ್ಕಾಧಿಕಾರಿಯವರು ಇದನ್ನು ನಡೆಸ್ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮಾತಾಡೋದೇನಿಲ್ಲ, ಓತು ಕೊಡ್ಸೋದು ಹೋಗೋದು ಲೇಟ್ ಆಗಿದೆ. ಮಾತಾಡ್ಬೇಕಾ? ಓದ್ಕೊಡಿ, ಓದ್ ಇದೆಯಾ? ಓದ್ತದು ಓದ್ ತಗೊಂಡು ಮುಂದಿನ ಕಾರ್ಯಕ್ರಮ ನೋಡೋಣ. ನಿಮಗೆಲ್ಲ ಗೊತ್ತಿದೆ, ಈ ದಿನ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ರಿವರ್ ರಾಫ್ಟಿಂಗ್ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಕೊಡಿ ಅದೇ.
ಎಡಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಬಲಗೈಯಲ್ಲಿ ಚಾಚ್ಕೊಂಡ್ಬಿಟ್ಟು.
ನಾನು ಹೇಳ್ಕೊಟ್ಟಂಗೆ ನೀವು ಹೇಳಿ. ನೆರಳಿಗೆ ಬಂದ್ಬಿಡ್ರಿ, ಬಿಸಿಲಲ್ಲಿ ಬೇಡ, ರೋಡಲ್ಲಿ ಬೇಡ, ಈ ಕಡೆ ಬಂದ್ಬಿಡ್ರಿ. ಆದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಏನು ನೀವೇನಾದರೂ ಮಾತಾಡೋದಿದ್ರೆ ಮಾತಾಡಿ, ಇಲ್ಲಾಂದರೆ ಸ್ಟಾರ್ಟ್ ಮಾಡೋದು ಅಷ್ಟೇ. ಏನಾದ್ರು ಅವ್ರು ಬರಲಿ.
ಇಂದು ಸ್ವೀಪ್ ವತಿಯಿಂದ, ಜಿಲ್ಲಾ ಸ್ವೀಪ್ ಹಾಗೂ ಜಿಲ್ಲಾ ಪಂಚಾಯತಿ ಸ್ವೀಪ್ ವತಿಯಿಂದ ಸ್ವೀಪ್ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿರುವಂಥ ಉದ್ದೇಶ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುವಂಥದ್ದು 2024ರ ಜನರಲ್ ಲೋಕಸಭೆ ಎಲೆಕ್ಷನ್ನು ಇದೇ 26ನೇ ತಾರೀಕು ಶುಕ್ರವಾರದಂದು ನಡೆದಿರುವಂಥದ್ದು. ವಹಿಸಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ಈ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಹಾಗೂ ಎಸ್ ಪ್ಯಾಡ್ಲರ್ಸ್ ಸಹಯೋಗದಲ್ಲಿ ರಿವರ್ ರಾಫ್ಟಿಂಗ್ ಅನ್ನು ಆಯೋಜಿಸಲಾಗ್ತಿದೆ ಜಿಲ್ಲಾಡಳಿತದಿಂದ ಸ್ವೀಪ್ ಕಾರ್ಯಕ್ರಮದ ಅಂಗವಾಗಿ. ಎಲ್ರಿಗೂ ಸುಸ್ವಾಗತ. ಇಲ್ಲಿ ಯಾರು ನೀರಿಗೆ ವಿತೌಟ್ ಜಾಕೆಟ್ ಇಳಿಬಾರ್ದು ದಯವಿಟ್ಟು. ಯಾರ್ಯಾರು ಎಲ್ರಿಗೂ ಅವಕಾಶ ಇದೆ ಚಟುವಟಿಕೆಗಳಲ್ಲಿ. ಅಟ್ ಎ ಟೈಮ್ 20 ಜನ ಹೋಗ್ಬೋದು. ಇಲ್ಲಿಂದ ಹೋಗಿ 1 ಕಿಲೋಮೀಟರ್ ಹೋಗಿ ಮತ್ತೆ ವಾಪಸ್ ಹೀಗೆ ಬರ್ತೀವಿ. ನೀರಿಗೆ ಇಳಿಯೋರು ಇಳಿಬೋದು. ಉಡುಪು ಬದಲಾವಣೆ ಮಾಡಲಿಕ್ಕೆ ಚೇಂಜ್ ಟೆಂಟ್ಸ್ ಇದೆ, ಮಾಡ್ಕೊಬೋದು ಎಲ್ಲರೂ. ಇದು ಒಂದು ಫಾರ್ಮ್ ಇರ್ತದೆ, ಅದರಲ್ಲಿ ನಿಮ್ಮ ಹೆಲ್ತ್ ಕಂಡೀಷನ್ಸು ಹಿಂದ್ಗಡೆ ಇರ್ತದೆ. ಟಿಕ್ ಮಾಡೋದಷ್ಟೇ, ಎಸ್ ಆರ್ ನೋ ನಿಮ್ಗೆ ರಿಲೆವೆಂಟ್ ಟಿಕ್ ಮಾಡಿ ನೀವು ಅದನ್ನು ಸಬ್ಮಿಟ್ ಮಾಡಿ. ಆವಾಗ ಅಲ್ಲಿ ಸಬ್ಮಿಟ್ ಮಾಡಿದಾಗ ನಿಮಗೆ ಒಂದು ಜಾಕೆಟ್ ಕೊಡ್ತೀವಿ. ಜಾಕೆಟ್ ಚೆಕ್ ಮಾಡಿಸ್ಕೊಳ್ಳಿ, ನಮ್ಮ ಪ್ರಶಿಕ್ಷಕರು ಇದ್ದಾರೆ, ಅವ್ರ ಹತ್ರ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಸೇಫ್ಟಿಗೋಸ್ಕರ. ಅದಾದಮೇಲೆ 20-20ರ ಬ್ಯಾಚಲ್ಲಿ ನಾವು ಹೋಗೋಣ. ಯಾರ್ಯಾರು ಮಾಡ್ತೀರಿ, ಆ ಶೆಡ್ ಹತ್ರ ಸ್ವಚ್ಛತಾ ವಾಹನ ಇದೆಯಲ್ಲ, ಆ ಜಾಗಕ್ಕೆ ಅಲ್ಲಿ ಹೋಗಿ ಅಲ್ಲಿ ಫಾರ್ಮ್ ಫಿಲಪ್ ಮಾಡಿ ನನ್ನ ಕೈಗೆ ಕೊಡಿ. Thank you.
ಪ್ರವಾಸೋದ್ಯಮ ಇಲಾಖೆ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ರಾಫ್ಟಿಂಗ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮನ ನಾವು ಮಂಜುನಾಥ್ ಅವರು ಎಸ್ ಪಡ್ಲಸ್ ಅವರಿಗೆ ಉಚಿತವಾಗಿ ಬಂದಿರತಕ್ಕಂಥ ಎಲ್ಲ ಆಫೀಸರ್ಸ್ಗಳಿಗೆ ಹಾಗೂ ಸಾರ್ವಜನಿಕರಿಗೆ ಏರ್ಪಡಿಸ್ಕೊಂಡು ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ನಡೆಸ್ಕೊಡ್ತಿದ್ದಾರೆ. ಅವರಿಗೆ ಜಿಲ್ಲಾಡಳಿತ ಪರವಾಗಿ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.
ಹೋಗಿ ಬೇಗ ಬೇಗ.
ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಂದನಾನ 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 ತಂದನಾನ.
ಸರಿ ಮಾಡ್ಕೊಪ್ಪ.
ಒಂದು ಸೆಕೆಂಡ್, ಚೂರು ಹತ್ರ ಬನ್ನಿ, ಹತ್ರ ಬನ್ನಿ.
ಎಲ್ಲ ಅಲ್ಲೇ ನಿಲ್ಲಿ, ನಾನು ಸ್ವಲ್ಪ
ಚಂದು, ಡ್ರೋನ್ ಆಮೇಲೆ ಏನ್ ಮಾಡ್ತೀಯಾ? ಈಗ ಹೋಗ್ತೀಯಾ? ಅಲ್ಲ, ಅದು ನೀರೊಳಗಡೆ ಹಾಕಕ್ ಹೇಳಿದ್ರಲ್ಲ ಸರ್ ಬ್ಯಾನರ್.
ಎಲ್ಲರೂ ಇದು this is white water self bailable river raft. ಎಲ್ಲರೂ ಸೈಡ್ಸ್ ಅಲ್ಲಿ ಕೂತ್ಕೊಳ್ತೀವಿ. So everybody will be sitting on the peripherals like this. When the instructor says that paddle forward, T grip like this, the other.
ಬನ್ನಿ.
ಇನ್ನಿಬ್ರು ನೀವು ಈ ಕಡೆ ಬನ್ನಿ.
ಇನ್ನಿಬ್ರು.
ಅವ್ರಿಲ್ಲಿ ಇಲ್ಲಿ.
स्टार्ट कर सकते हैं क्या?
Okay, forward, stop, T grip, T grip ಮುಂದೆ. ಹಾಂ, ಸ್ಟಾಪ್, ಫಾರ್ವರ್ಡ್, ಸ್ಟಾಪ್, ಸ್ಟಾಪ್ ಅಂದಾಗ ಪ್ಯಾಡ್ಲ್ ಮೇಲೆ ಎತ್ತಿ. Okay, forward, Stop, forward, stop, forward, stop, forward.
ನಾವು ಬರ್ತೀವಿ.
ನಾನು direction.
तो यो पछि जा हो। अहिले माथि गएर जुन त्यो फर्महरू भरेको छ, फिलअप गरेर फर्म कलेक्ट गरेर कतिजना छ, 20 जनाको बनाउन ग्रुप बनाएर राख्न। अनि सेकेन्ड ट्रिपमा paddle, back paddle, back paddle, stop, all forward, all forward. Hello ma'am, you front one, left side ma'am, hold the T grip properly. Excuse me. All of you, all of you, you also second ma'am also. No, no, no.
ಬನ್ನಿ ಬನ್ನಿ ಫ್ರಂಟ್ಗೆ.
ಫೋಟೋ ತೆಗಿಯಪ್ಪ ನೀನು, ಇಲ್ಲಿ ವಿಡಿಯೋ ತೆಗಿತಾ ಇದ್ದಾರೆ.
ಭತ್ತ ಚೆಂಡಿ ನಾವು ಅದು ಈಜ್ಬೋದಿತ್ತು, ನಾವು ಈಜ್ಗಣ.
ಉಂಟು ಒಂದು ಅವೆರಡು ಒಂದೇ ಬೆಸ್ಟ್.